ನಮಸ್ಕಾರ ವೀಕ್ಷಕರೇ, DMSಗೆ ಸ್ವಾಗತ. ನಾನು ನಜೀರ್ ಅಹಮದ್ ಚೋರಗಸ್ತಿ.
ತಾಳಿಕೋಟೆ ಪಟ್ಟಣದಲ್ಲಿ ಶಾಸಕ ನಾಡಗೌಡರ ಅಧ್ಯಕ್ಷತೆಯಲ್ಲಿ ವಾರ್ಡ್ ಮಟ್ಟದ ಕುಂದುಕೊರತೆಗಳ ಸಭೆ. ವಿಜಯಪುರ ಜಿಲ್ಲೆ ತಾಳಿಕೋಟೆ ಪಟ್ಟಣದಲ್ಲಿ ಕರ್ನಾಟಕ ಸಾಬೂನು ಮತ್ತು ಮಾರ್ಜಕ ನಿಗಮದ ಅಧ್ಯಕ್ಷರು ಹಾಗೂ ಮುದ್ದೇಬಿಹಾಳ ಶಾಸಕರಾದ ಅಪ್ಪಾಜಿ ನಾಡಗೌಡರು 2 ದಿನಗಳ ವಾರ್ಡ್ ಮಟ್ಟದ ಸಾರ್ವಜನಿಕ ಕುಂದುಕೊರತೆಗಳ ಸಭೆಗಳ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ರವಿವಾರ ಪಟ್ಟಣದ ಆಶ್ರಯ ನಗರದಲ್ಲಿ ಪ್ರಥಮ ಸಭೆಗೆ ಚಾಲನೆ ನೀಡಿದರು. ಅವರ ಅಧ್ಯಕ್ಷತೆಯಲ್ಲಿ ನಡೆದ ಈ ಸಭೆಯಲ್ಲಿ ಆಶ್ರಯ ನಗರದ 1 ಮತ್ತು 2ನೇ ವಾರ್ಡಿನ ನಿವಾಸಿಗಳು ತಮ್ಮ ವಾರ್ಡಿನ ಪ್ರಮುಖ ಸಮಸ್ಯೆಗಳಾದ ರಸ್ತೆ ದುರಸ್ತಿ, ಸುಸಜ್ಜಿತ ಚರಂಡಿಗಳು, ಘನತ್ಯಾಜ್ಯ ವಸ್ತುವಿನ ಸಮಯಕ್ಕೆ ಸರಿಯಾದ ವಿಲೇವಾರಿ, ಅಂಗನವಾಡಿ ಕೇಂದ್ರಗಳಲ್ಲಿ ಆಹಾರ ಪದಾರ್ಥಗಳ ಸರಿಯಾದ ಪೂರೈಕೆ, ಪಡಿತರ ಕೇಂದ್ರದ ವ್ಯವಸ್ಥೆ ಸರಿಪಡಿಸುವುದು, ಉದ್ಯಾನವನಗಳ ರಕ್ಷಣೆ ಹಾಗೂ ಪ್ರಮುಖವಾಗಿ ಕುಡಿಯುವ ನೀರಿನ ಸಮರ್ಪಕ ಪೂರೈಕೆ ಕುರಿತು ಶಾಸಕರ ಮುಂದೆ ತಮ್ಮ ಅಳಲನ್ನ ತೋಡಿಕೊಂಡು ಆದಷ್ಟು ಬೇಗ ಈ ಸಮಸ್ಯೆಗಳಿಗೆ ಪರಿಹಾರ ನೀಡಬೇಕೆಂದು ಕೇಳಿಕೊಂಡ್ರು. ಇದಕ್ಕೆ ಸ್ಪಂದಿಸಿದ ಶಾಸಕ ನಾಡಗೌಡರು ಸ್ಥಳದಲ್ಲಿಯೇ ಇದ್ದ ಅಧಿಕಾರಿಗಳಿಗೆ ಕಟ್ಟುನಿಟ್ಟಿನ ಸೂಚನೆ ನೀಡಿ ಆದಷ್ಟು ಬೇಗ ಈ ಗಂಭೀರ ಸಮಸ್ಯೆಗಳ ಕುರಿತು ಕ್ರಮ ವಹಿಸುವಂತೆ ತಿಳಿಸಿದ್ರು.
ಆಮೇಲೆ ಬಂದ್ಬಿಟ್ಟು ನಮ್ಮ ಆಶ್ರಯ ಬಡಾವಣೆ ಒಳಗೆ ನೀರಿನ ಟಾಕಿಗಳದಾವು ಅಂತಂದ್ರ ಕುಡಿಯೋ ನೀರಿಂದಲ್ಲ, ಅಲ್ಲಿ ಇಲ್ಲಿ ಬಳಕೆ ನೀರಿಗೆ ಅಂತೇಳಿ ನೀರಿನ ಟಾಕಿಗಳದಾವು.
ಈ ಸಭೆಯಲ್ಲಿ ಪುರಸಭೆ ಆಡಳಿತಾಧಿಕಾರಿ ಗುರುನಾಥ್ ದಡ್ಡೆ, ತಹಶೀಲ್ದಾರ್ ಶ್ರೀಮತಿ ಡಾಕ್ಟರ್ ವಿನಯ್ ಹೂಗಾರ್, ಮುಖ್ಯ ಅಧಿಕಾರಿ ವಸಂತ್ ಪವಾರ್, ಸಮುದಾಯ ಆರೋಗ್ಯ ಕೇಂದ್ರದ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಶ್ರೀಶೈಲ್ ಉಕ್ಕೇರಿ, ಗ್ಯಾರಂಟಿ ಸಮಿತಿ ಅಧ್ಯಕ್ಷ ಸಂಗಮೇಶ್ ದೇಸಾಯಿ, ಪಿಎಸ್ಐ ಜ್ಯೋತಿ ಕೋತ್, ಮುಖಂಡರಾದ ವಿರೂಪಾಕ್ಷಯ್ಯ ಹಿರೇಮಠ್, ಸಿದ್ದನಗೌಡ ಪಾಟೀಲ್, ಪ್ರಭುಗೌಡ ಮದರಕಲ್, ಸಂಗನಗೌಡ ಅಸ್ಕಿ, ಮೆಹಬೂಬ್ ಕೆಂಬಾವಿ, ಪುರಸಭೆ ಮಾಜಿ ಅಧ್ಯಕ್ಷೆ ಶ್ರೀಮತಿ ನೀಲಮ್ಮ ಗೌಡತಿ ಪಾಟೀಲ್, ಅಂಬಿಕಾ ಪಾಟೀಲ್, ಆಸಿಫ್ ಕೆಂಬಾವಿ, ಕಾಶಿನಾಥ್ ದೇಸಾಯಿ, ಗೋಪಾಲ್ ಕಟ್ಟಿಮನಿ, ಬಸ್ಸು ಮಾದರ ಹಾಗೂ ವಾರ್ಡಿನ ನಿವಾಸಿಗಳು ಖಾಜಾ ಪಟೇಲ್ ಪಟೇಲ್ ಹಾಗೂ ಪರಶುರಾಮ್ ವಾರ್ಡಿನ ನಿವಾಸಿಗಳು ಉಪಸ್ಥಿತಿ ಇದ್ದರು.
ಆ ನೀರಿನ ಟಾಕಿ, ಸವಳಿ ನೀರಿನ ಟಾಕಿ, ಅವು ಟಾಕಿಗಳ ಅಲ್ಲಿ ಇಲ್ಲಿ ಬರೀ ಏನಂತಂದ್ರೆ ಪೈಪ್ ಕಟ್ಟಾಗಿ ನೀರು ಇದಾಗ್ಲಾರ್ದ ಸೋರಿ ನೀರ್ ಜಾಸ್ತಿ ಹಾಳಾಗುತ್ತೆ. ವ್ಯವಸ್ಥಿತವಾದ ಕಾಂಪೌಂಡ್ ಇಲ್ಲ. ಈ ಕಡೆಯಿಂದ ಒಳಗೆ ಬಂದು ಅನೈತಿಕ ಚಟುವಟಿಕೆಗಳಾಗ್ತಾವ ರಾತ್ರಿ ಹೊತ್ತು. ಇದಕ್ಕೆ ಯಾವುದೇ ರೀತಿ ಪೊಲೀಸ್ ಬಂದೋಬಸ್ತು ಅದು ಆಗುತ್ತಾ ಇಲ್ಲ ಗೊತ್ತಿಲ್ಲ, ಆಗುತ್ತಾ ಎಷ್ಟೊತ್ತಿಗೆ ಬರ್ತಾರ ಗೊತ್ತಿಲ್ಲ. ಬಟ್ ಸಾಯಂಕಾಲ 10ರಿಂದ 12 ಗಂಟೆವರೆಗೂ ಇಲ್ಲೆಲ್ಲ ತುಂಬಾ ಕೂತ್ಕೊಂಡು ಅವರು ವ್ಯಸನ ಚಟುವಟಿಕೆಗಳನ್ನ ಮಾಡೋದಾಗ್ಲಿ, ಇನ್ನೊಂದು ಮತ್ತೊಂದಾಗ್ಲಿ ಮಾಡೋದಾಗ್ಲಿ ಅಲ್ಲಿ ಮಾಡ್ತಾರ. ಇದಕ್ಕೆ ಸಂಬಂಧಪಟ್ಟ ಇಲಾಖೆಯವರು ದಯವಿಟ್ಟು ಅದಕ್ಕೆ ಏನ್ ಕ್ರಮ ತಗೋಬೇಕು ತಗೋಬೇಕಂತ ನಾವು ವಿನಂತಿಸ್ಕೊಂತೀವಿ. ಎರಡನೇದಾಗಿ ಬಂದ್ಬಿಟ್ಟು ನಮ್ಮ ಬಡಾವಣೆಯಲ್ಲಿ ನಾಲ್ಕು ಉದ್ಯಾನವನಗಳಲ್ಲಿ ಜಾಗ ಐತಿ. ಅಂತಂದ್ರೆ ಗಾರ್ಡನ್ ಜಾಗ ನಾಲ್ಕು ಅದಾವು. ಒಂದು ವಾಟರ್ ಟ್ಯಾಂಕ್ ಅಲ್ಲಿ ಇರೋದು, ಇನ್ನೊಂದು ಅಲ್ಲಿ ಮುಸ್ಲಿಂ ಓಣಿಯಲ್ಲಿ ಇರೋದು, ಒಂದು ಅಂಬೇಡ್ಕರ್ ನಗರದಲ್ಲಿ ಇರೋದು, ಇನ್ನೊಂದು ಆ ಕಡೆ ಒಂದು ಐತಿ. ಈ ನಾಲ್ಕು ಗಾರ್ಡನ್ಗಳನ್ನ ಅಭಿವೃದ್ಧಿ ಪಡಿಸಿದ್ರೆ ಹಿರಿಯರಿಗೆ, ಮಕ್ಕಳಿಗಳಿಗೆ ಆಟ ಆಡೋದಕ್ಕೆ ಒಂದು ಅನುಕೂಲ ಆಗುತ್ತ.
ವರದಿ ನಜೀರ್ ಚೌರಗಸ್ತಿ, DMS news, ತಾಳಿಕೋಟೆ, ನಿಮ್ಮದೇ ಧ್ವನಿ.
ಏನಪ್ಪಾ ಅಂತಂದ್ರ ಅಲ್ಲಿ ಕಟ್ಟಿಗೆಗಳನ್ನ ಹಾಕಿ ಇನ್ನೊಂದ್ ಸ್ವಲ್ಪ ಕಸ ಆಗಿ ಕ್ರಿಮಿಕೀಟಗಳು ಜಾಸ್ತಿ ಆಗಂತ ಚಾನ್ಸಸ್ ಜಾಸ್ತಿ ಇರುತ್ತ. ಸೊ ಅದಕ್ಕೆ ತಾವು ಇದನ್ನು ಕೂಡ ಅಭಿವೃದ್ಧಿ ಪಡಿಸೋ ನಿಟ್ಟಿನಲ್ಲಿ ಕ್ರಮ ವಹಿಸ್ಬೇಕಂತ ವಿನಂತಿ ಮಾಡ್ಕೋತೀವಿ. ಮೂರನೇದಾಗಿ ಬಂದ್ಬಿಟ್ಟು ಅಂಗನವಾಡಿ ಕೇಂದ್ರಗಳ ಬಗ್ಗೆ ತುಂಬಾ ಇಲ್ಲಿ ಟಾಕ್ ಐತಿ. ಏನಂತಂದ್ರ ತುಂಬಾ ಕೆಟ್ಟದಾಗಿ ಮಾತಾಡ್ತಾರ. ಏನಂದ್ರೆ ಅಂಗನವಾಡಿಯವ್ರಿ ಇಲ್ಲಿ ಪ್ರಸೂತಿ ಮತ್ತೆ ಗರ್ಭವತಿಯವರಿಗೆ ಕೊಡಬೇಕಾದಂತ ಅವ್ರ ದಿನಸಿಗಳು ಮತ್ತೆ ವಿಟಮಿನ್.
ಮೊಟ್ಟೆ.
5ನೇ ದಿವಸಕ್ಕೆ ನೀರು ಬಿಡೋದು ಅದು ಬೆಳಿಗ್ಗೆ. ಅಂದ್ರೆ ನೀವು ಬಿಟ್ಟಿದ್ದ ದಿವ್ಸ ಹಿಡ್ಕೊಂಡ್ರೆ 5 ದಿವಸ, ಬಿಟ್ಟಿದ್ದ ದಿವಸನ ತೆಗೆದು ಬಿಟ್ರೆ ಅಂದ್ರೆ 4ನೇ ದಿವಸಕ್ಕೆ ನೀರು ಬರ್ತದೆ.
ಒಂದ್ ನಿಮಿಷ, ನಾ ಅದನ್ನ ಹೇಳಕತ್ತೀನಿ. ನಿಮ್ಮ ಸಮಸ್ಯೆಯನ್ನ ಏನ್ ಹೇಳಿರಿ ಅದನ್ನ ಅವರಿಗೆ ಪ್ರಶ್ನೆ ಮಾಡಿ ಕೇಳಕತ್ತೀನಿ. ನೀವು ಕನಿಷ್ಠ ಪಕ್ಷ ಅವರಿಗೆ ಒಂದೊಂದು ವಾರ್ಡಿಗೆ 1 ತಾಸಿಂದ 1.5 ತಾಸ ನೀರು ಕೊಡಬೇಕು. 1 ತಾಸಿಂದ 1.5 ತಾಸು ನೀರು ಕೊಟ್ರೆ ಎಲ್ಲರಿಗೆ ನೀರು ಸಿಗ್ತದೆ. ಆಮೇಲೆ ಅದನ್ನ ವಾಲ್ಸ್ ಅನ್ನು ಆಪರೇಟ್ ಯಾರು ಮಾಡ್ತೀರಿ? ದಯವಿಟ್ಟು ವಾಲ್ಸ್ ಆಪರೇಟ್ ಮಾಡ್ರಿ. ನೀವೇನ್ ಮಾಡ್ರಿ, ಪ್ರೆಷರ್ ಡೆವಲಪ್ ಆಗ್ಬೇಕಲ್ಲ, ಒಂದು ಅಥವಾ ಎರಡು ವಾರ್ಡಿಗೆ ಕೊಟ್ಟು ಅವನು ವಾಲ್ಸ್ ಅನ್ನ ಕ್ಲೋಸ್ ಮಾಡಿ ಮತ್ತು ಎರಡು ಬೇರೆ ವಾಲ್ ಓಪನ್ ಮಾಡಿ ಅಂದ್ರೆ sufficiently pressure.
Thank you for watching. Thank you so much for watching. Thank you for watching.